ಬ್ರ್ಯಾಂಡ್ ಬಜಾರ್ ಮೇಳ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ವ್ಯಾಪಾರ ಮೇಳ ಸೃಜನಶೀಲತೆ ಉದ್ಯಮಶೀಲತೆ ಮತ್ತು ಸಮುದಾಯ ಉತ್ಸವ ಕರ್ನಾಟಕ ವಿಶ್ವವಿದ್ಯಾಲಯದ ಎಂಬಿಎ ವಿಭಾಗ ಕೌಸಾಳಿ ನಿರ್ವಹಣಾ ಅಧ್ಯಯನ ಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಾರಂಭವಾಗಿತ್ತು ಈ ವರ್ಷಕ್ಕೆ ಸುವರ್ಣ ಮಹೋತ್ಸವ ವರ್ಷವನ್ನು ಆಚರಿಸಲಾಗುತ್ತಿದ್ದು ಸುವರ್ಣ ಮಹೋತ್ಸವ ಆಚರಣೆಯ ಅಂಗವಾಗಿ ಕೌಸಾಳೆ ನಿರ್ವಹಣಾ ಅಧ್ಯಯನ ಸಂಸ್ಥೆಯು ಕರ್ನಾಟಕ ವಿಶ್ವವಿದ್ಯಾಲಯ ಆವರಣದಲ್ಲಿ ಬ್ರ್ಯಾಂಡ್ ಬಜಾರ್ ಎಂಬ ವ್ಯಾಪಾರ ಮೇಳವನ್ನು ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಮೇಳವನ್ನು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಹಮ್ಮಿಕೊಳ್ಳಲಾಗಿದೆ ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ಉದ್ಯಮಿಗಳಿಗೆ ತಮ್ಮ ಉತ್ಪನ್ನಗಳನ್ನು ಸೇವೆಗಳನ್ನು ಪ್ರದರ್ಶಿಸುವ ಮಾರಾಟ ಮಾಡುವ ಸುವರ್ಣ ಅವಕಾಶವಿದು ಆಹಾರ ಟೀ ಕಾಫಿ ವಸ್ತ್ರ ವಿನ್ಯಾಸ ಮತ್ತು ಫ್ಯಾಷನ್ ಬಟ್ಟೆಗಳು ಪರ್ಫ್ಯೂಮ್ ಶೃಂಗಾರ ಸಾಮಗ್ರಿ ಡ್ರೈ ಫ್ರೂಟ್ಸ್ ಸಿಹಿ ತಿಂಡಿಗಳು ಸೇರಿದಂತೆ ಇತರೆ ಮಳಿಗೆಗಳು ಇರುತ್ತವೆ ಪ್ರವೇಶಕ್ಕೆ ಯಾವುದೇ ರೀತಿಯ ಟಿಕೆಟ್ ಪಾಸ್ ಇರುವುದಿಲ್ಲ ಸಂಪೂರ್ಣ ಉಚಿತವಾಗಿರುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಾಮಾಂಜನೇಯಲು ಹೇಳಿದರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪ್ರೊಫೆಸರ್ ಎಂ ಖಾನ್ ಸಂಕ್ಷಿಪ್ತವಾಗಿ ಮಾತನಾಡಿದರು ಸಂಜೀವ್ ಗನಾಟೆ ಸೇರಿದಂತೆ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು ಎಲ್ರಿಗೂ ನಮಸ್ತೆ ನಾನು ಪ್ರೊಫೆಸರ್ ರಾಮಾಂಜನೇಯ ಕವಸಾಳ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಡೈರೆಕ್ಟರ್ ನಮ್ಮ ವಿಭಾಗದಿಂದ ಹನ್ನೆರಡು ಹದಿಮೂರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಎರಡು ದಿನ ಬ್ರ್ಯಾಂಡ್ ಬಜಾರ್ ಒಂದು ವ್ಯಾಪಾರ ಮೇಳವನ್ನು ಆಯೋಜಿಸಿದ್ದೇವೆ ಈ ವ್ಯಾಪಾರ ಮೇಳದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸ್ಟಾಲ್ ಗಳು ನಮ್ಮ ವಿದ್ಯಾರ್ಥಿಗಳು ನಿರ್ವಹಿಸಲಿದ್ದಾರೆ ಈ ಸ್ಟಾಲ್ಗಳಲ್ಲಿ ಹಲವಾರು ವಸ್ತುಗಳು ಬ್ರ್ಯಾಂಡ್ಗಳು ಪ್ರದರ್ಶನ ಮತ್ತೆ ಮಾರಾಟಕ್ಕಿದೆ ಉದಾಹರಣೆಗೆ ಕಾಸ್ಮೆಟಿಕ್ಸ್ ಫ್ಯಾಷನಬಲ್ ಪ್ರಾಡಕ್ಟ್ಸ್ ಫುಡ್ ಪ್ರಾಡಕ್ಟ್ಸ್ ಗಾರ್ಮೆಂಟ್ಸ್ ಫುಟ್ವೇರ್ ಎಟ್ಸೆಟ್ರಾ ಸೊ ಈ ಎಲ್ಲಾ ವಸ್ತುಗಳು ಎರಡು ದಿನ ಪ್ರದರ್ಶನ ಮತ್ತು ಮಾರಾಟಕ್ಕೆ ಇದೆ ಈ ಒಂದು ಮೇಳದಲ್ಲಿ ಧಾರವಾಡ ಹುಬ್ಳಿ ಜನತೆ ಭಾಗವಹಿಸಿ ಈ ಮೇಳದ ಅನುಕೂಲಗಳನ್ನು ಪಡಿಬೇಕು ಮೇಳದ ಲಾಭವನ್ನು ಪಡಿಬೇಕು ಎಲ್ಲ ವಸ್ತುಗಳು ಡಿಸ್ಕೌಂಟ್ ಅಲ್ಲಿ ಒಂದೇ ಜಾಗದಲ್ಲಿ ಸಿಗಲಿದೆ ಕರ್ನಾಟಕ ಯೂನಿವರ್ಸಿಟಿ ಆವರಣದ ಮೇನ್ ಸರ್ಕಲ್ ಅಲ್ಲಿ ಈ ಎರಡು ದಿನ ನಾವು ಮೇಳವನ್ನು ಆಯೋಜಿಸಿದ್ದೇವೆ ಎಲ್ಲರೂ ಇದರಲ್ಲಿ ಹೇಳಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ ಧನ್ಯವಾದ ನಮಸ್ಕಾರ ಮೇರೆ ನಾಮ ಸಂಜೀವ್ ಗನಾತೆ ಮ್ಯಾ ಇಸ್ ಇನ್ಸ್ಟಿಟ್ಯೂಟ್ ಗಲಾಮ್ನಾಯ್ ಮ್ಯಾ ಏಟಿ ಟು ಏಟಿ ಫೋರ್ ಬ್ಯಾಚ್ಡೆಂಟ್ ರಾಯಚುಕೆ गर्व से जो हम कहना चाहते हैं ये जो मेला अभी ऑर्गेनाइज किया है ये एक हमारे स्टूडेंट्स के लिए जो इनिशिएटिव लिया गया है फैकल्टी की तरफ से और एल की तरफ से जिसका मेन ऑब्जेक्टिव है इनको हैंड्स ऑन ट्रेनिंग देने के लिए कि यदि कोई प्रोडक्ट बिकना होता है तो ग्राउंड लेवल पे क्या क्या चीज देखनी पड़ती है क्या क्या मुश्किलें हो सकती है इन टर्म्स ऑफ सेल्स इन टर्म्स ऑफ लॉजिस्टिक्स इन टर्म्स ऑफ ब्रांडिंग इन टर्म्स ऑफ एडवर्टीजमेंट इन टर्म्स ऑफ बिलिंग ये पूरा हम इनको हैंड्स ऑन दिखा सिखाना चाहते हैं जबकि थियोरिटिकल पार्ट जो है वो हम वैसे भी सिखा रहे हैं क्लासरूम में लेकिन आज जो आजकल के दुनिया में जो आज इंडस्ट्रीज में भी देखा जाता है ऑर्गेनाइज तो किया गया है ऑलरेडी हमारे पास केमाट है जहां पे हम लोग पे निकाल दुकान रहे हैं जो ये हम लोग आउट कस्टमर से पास के पास लेके जा रहे हैं बिकॉज ये स्केल बढ़ाते जाना है हमें अभी हमने एक शॉप किया है हमने और दो तीन बड़े शॉट्स प्लान कर रहे हैं विध इन द कैंपस शायद हम लोग बाहर भी करना शुरू करेंगे एंड ऑफ द डे प्रैक्टिकल एक्सपोजर मैटर्स फॉर ग्रूमिंग अ स्टूडेंट यदि ये हो जाए तो आई थिंक हम लोगों ने एज की तरफ से एज इंस्टीट्यूट की तरफ से हर एक स्टूडेंट uh, के लिए हमने काफी कुछ योगदान किया हुआ जैसे लगता है और इसमें इनको काफी मदद करेगा जब वो प्रोफेशनल वर्ल्ड में जाते हैं इसलिए ये पूरा ट्रेड ऑर्गेनाइज हम लोग कर रहे हैं इसके सिवाय है, हम लोग काफी फैकल्टीज को इन्वॉल्व कर रहे हैं

ಇದು ಗೌರ್ಮೆಂಟ್ ಕಾಲೇಜ್ ಅಂತ ಅನ್ಸಂಗೇ ಅಲ್ರಿ ನಮಗ ಯಾಕಂದ್ರೆ ಅಷ್ಟ ಫೆಸಿಲಿಟೀಸ್ ಅಷ್ಟ ನೆಟ್ವರ್ಕ್ ಅಷ್ಟ ನಮಗೆ ಗೈಡೆನ್ಸ್ ಕೊಡತ್ತೆ ರೀ ಇದು ನಾವು ನೋಡ್ಬೋದು ನಮ್ಮ ಕ್ಲಾಸ್ ಕ್ಲಾಸ್ ರೂಮ್ಸ್ ನೋಡಬಹುದು ಮತ್ತೆ ಕಾರಿಡಾರ್ ನೋಡಬಹುದು ಮತ್ತೆ ವಾಟರ್ ಫೆಸಿಲಿಟಿ ನೋಡಬಹುದು ಎಲ್ಲ ನೋಡಿದ್ರೆ ನಮ್ಗೆ ಏನೇನು ಡೇ ಟು ಡೇ ಡೇ ಬೇಸಿಕ್ ನೀಡ್ಸ್ ಇತ್ತು ಅದಕ್ಕಿಂತ ಜಾಸ್ತಿನೂ ನಮಗೆ ಏನು ಬೇಕು ಏನು ಪ್ರಾಬ್ಲಮ್ ಇದೆ ಅದೆಲ್ಲ ಕವರ್ ಈ ಡಿಪಾರ್ಟ್ಮೆಂಟ್ ಮಾಡತ್ತೈತ್ರಿ ಇದೆಲ್ಲ ಆಜು ಬಾಜು ಡಿಪಾರ್ಟ್ಮೆಂಟ್ ನೋಡಿದ್ರೆ ನಮ್ಮ ಮೇನ್ ಅಟ್ರಾಕ್ಷನ್ ನೋಡಿದ್ರೆ ನಮ್ದು ಎಮ್ ಬಿ ಡಿಪಾರ್ಟ್ಮೆಂಟ್ ಒಂದೇ ಇದೆ ರೀ ಯಾಕಂದ್ರೆ ನಮ್ದು ಕಲ್ಚರ್ ಮತ್ತೆ ನಮ್ದು ಅಲ್ಯಮಿನಿಯಂ ನೆಟ್ವರ್ಕ್ ಅಷ್ಟು ಸ್ಟ್ರಾಂಗ್ ಇದೆ ರೀ ಕರ್ನಾಟಕ ಒಳಗ ನಮಗೆ ಸಾಫ್ಟ್ ಆಗಲಿ ಎಲ್ಲಕ್ಕೂ ಬಹಳ ಹೆಲ್ಪ್ ಕೊಡತ್ತೀ ಲಾಸ್ಟ್ ಇಯರ್ ಮಾಡಿದೀವ್ರಿ ಅದು ಸಕ್ಸಸ್ ಆಗಿತ್ರೀ ಅವಾಗ ಲಾಸ್ಟ್ ಇತ್ತೀ ಫಸ್ಟ್ ಬ್ಯಾಚ್ ಒಳಗ ಅವಾಗ ನಮಗ ಸ್ಟಾಲ್ಸ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಸ್ಟಾಕ್ ಖಾಲಿ ಆದ್ರೆ ಮತ್ ಸ್ಟಾಕ್ ರೀಸ್ಟಾಕ್ ಹೆಂಗ್ ಮಾಡುದು ಕಸ್ಟಮರ್ಸ್ ಬಂದ್ರಿಗೆ ಹೆಂಗ್ ಕನ್ವಿನ್ಸ್ ಮಾಡೋದು ಆಫರ್ ಇದ್ರೆ ಹೆಂಗ್ ಅಟ್ರಾಕ್ಟ್ ಮಾಡೋದು ಆಫರ್ ಕೊಟ್ಟು ಹೆಂಗ್ ಅಟ್ರಾಕ್ಟ್ ಮಾಡೋದು ಇದೆಲ್ಲ ಟೀಚಿಂಗ್ಸ್ ನಾವು ಬರದ್ ಬುಕ್ ಒಳಗ್ ಕಲಿತೇವ್ರಿ ಥೇರಿ ಒಳಗೆ ಥೇರಿ ಒಳಗೆ ಕಲತ್ ಎಕ್ಸಾಮ್ ಒಳಗೆ ಕಲತ್ ಬಂದ್ಬಿಡ್ತೇವೆ ರೀ ಬರದ್ ಆದ್ರೆ ಪ್ರಾಕ್ಟಿಕಲ್ ಆಗಿ ನಾವು ಹೆಂಗ್ ಅದ್ ಇಂಪ್ಲಿಮೆಂಟ್ ಮಾಡ್ಬೇಕಾದ ಎಕ್ಸ್ಪೀರಿಯನ್ಸ್ ಜಾಬ್ ಮಾಡ್ ಮಗಂಗಿಲ್ಲ ರೀ ಅದ್ರ ನಮಗೆ ಮೊದಲಾದ ಎಕ್ಸ್ಪೀರಿಯನ್ಸ್ ಸಿಕ್ತ ಮಾರ್ಕೆಟಿಂಗ್ ಹೆಂಗ್ ಮಾಡುದು ಹೆಂಗಿಲ್ಲ ಅಂದ್ರೆ ಜಾಬ್ ಒಳಗೆ ಹೋದಾಗ ನಮಗೆ ಒಂದು ಅಪರ್ ಹ್ಯಾಂಡ್ ಮಾತಾಡಕ್ಕೆ ಮತ್ತು ನಾವು ಇದು ಎಕ್ಸ್ಪೀರಿಯನ್ಸು ನಮ್ ಸಿ ಒಳಗೆ ಹಾಕಿ ರೀ ನಾವು ನಮ್ಮ ಕಾಲೇಜ್ ಟ್ರೇಡ್ ಫೇರ್ ಮಾಡಿದ್ವಿ ಹಿಂಗೆ ಕಂಡಕ್ಟ್ ಮಾಡಿದ್ವಿ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಮಾಡಿದ್ವಿ ಮತ್ತು ನಮ್ಮ ಪ್ರೊಡಕ್ಟ್ ಇಂದ ಆರ್ ಪಿ ಅದ್ರ ಆಫರ್ ಅವೆಲ್ಲ ಟ್ರಿಕ್ಸ್ ಅದೆಲ್ಲ ನಮಗೆ ಗೊತ್ತಿದ್ದಿಲ್ಲ ರೀ ಆಮೇಲೆ ಹೋಲ್ಸೇಲರ್ ಜೊತೆ ಹೆಂಗ್ ಮಾತಾಡಬೇಕು ರಿಟೇಲರ್ ಜೊತೆ ಹೆಂಗ್ ಮಾತಾಡ್ಬೇಕು ಸಾಮಾನು ಹೆಂಗೆ ಮಾರಬೇಕು ನಮಗೆ ಎಷ್ಟು ಪ್ರಾಫಿಟ್ ಬರ್ತೈತಿ ರಿಟೇಲರ್ ಹೋಲ್ಸೇಲರ್ ಹೋಲ್ಸೇಲ್ ಅದೆಲ್ಲ ಕಲಾಕ್ ನಮಗೆ ಒಂದು ಅವಕಾಶ ಒಂದು ಎಕ್ಸ್ಪೀರಿಯನ್ಸ್ ರೀ ನನ್ನ ಹೆಸರು ಕೃತಿ ನಾ ಎಮ್ ಬಿ ಎ ಫಸ್ಟ್ ಇಯರ್ ಸ್ಟೂಡೆಂಟ್ ಇದು ಎಂ ಬಿ ಎ ಕಾಲೇಜ್ ಅಂದ್ರೆ ಫಸ್ಟ್ ಫೇಮಸ್ ಇದಂದ್ರೆ ಕೌಶಾಲಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಈಗ ನಾವು ನಮ್ದು ಅಲುಮಿನಿಯನ್ಸ್ ಎಲ್ಲಾರು ಬಿಲ್ಡ್ ಮಾಡ್ಯಾರ ಹೆಂಗ್ ಬಿಲ್ಡ್ ಮಾಡ್ಯಾರ ಅಂದ್ರೆ ಈಗ ನಾವು ನೋಡ್ಬೋದು ಇಲ್ಲಲ್ಲ ಇನ್ಫ್ರಾಸ್ಟ್ರಕ್ಚರ್ ಐತಿ ಸ್ಮಾರ್ಟ್ ಬೋರ್ಡ್ ಫೆಸಿಲಿಟೀಸ್ ಐತಿ ಮತ್ತ ಆಮೇಲೆ ಸರ್ಸ್ ಅಂಡ್ ಟೀಚರ್ಸ್ ಎಲ್ಲರೂ ನಮಗ್ ಪ್ರಾಕ್ಟಿಕಲ್ ನಾಲೆಜ್ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕಂತ ಕೊಡತ್ತಾರ ಈಗ ನಾವು ಬ್ರ್ಯಾಂಡ್ ಬಜಾರ್ ಐತಿ ನಮ್ದು ಅದು ಫಸ್ಟ್ ನಾಗ ನಾವ್ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು ಪ್ರಾಡಕ್ಟ್ ಅನ್ನ ಹೆಂಗ್ ಸೆಲ್ ಮಾಡ್ಬೇಕು ರಿಟೇಲರ್ಸ್ ಕೂಡ ಹೆಂಗ್ ಬಾರ್ಗೇನ್ ಮಾಡ್ಬೇಕು ಮತ್ತೆ ಸ್ಪಾನ್ಸರ್ಶಿಪ್ ಹೆಂಗ್ ತಗೋಬೇಕಂತ ಅವರೆಲ್ಲ ನಮ್ಗೆ ಹೇಳ್ಕೊಟ್ಟಿದಾರೆ ನಾವು ಫಸ್ಟ್ ಟೆಮ್ ಒಳಗಿದ್ದಾಗ ನಮ್ಗೆ ನಮ್ ಡೈರೆಕ್ಟರ್ ಸರ್ ಒಂದು ಅಪರ್ಚುನಿಟಿ ಕೊಟ್ಟು ನಮ್ಗೆ ಕೆಮಾರ್ಟ್ ಅಂತ ಹೇಳಿ ಒಂದು ರಿಟೇಲ್ ಶಾಪ್ ಓಪನ್ ಮಾಡಿದ್ರು ನಮ್ ಡಿಪಾರ್ಟ್ಮೆಂಟ್ ಒಳಗ ಇದನ್ನ ಸ್ಟಾರ್ಟ್ ಮಾಡಿದ್ ನಾವು ಫೈವ್ ಗರ್ಲ್ಸ್ ನಮ್ದು ಫಸ್ಟ್ ಸೆಮ್ ಒಳಗಿಂದ ಫೈವ್ ಗರ್ಲ್ಸ್ ಸ್ಟಾರ್ಟ್ ಮಾಡಿದ್ವಿ ಸೊ ಈಗ ರನ್ ಮಾಡಿದ್ವಿ ನಾವು ಇದ್ರಿಗೆಲ್ಲ ಹೆಲ್ಪ್ ಏನೇನ್ ಸರ್ ಹೆಲ್ಪ್ ಮಾಡ್ತಾರೆ ಆಮೇಲೆ ನಮ್ಗೆ ಪ್ರಾಕ್ಟಿಕಲ್ ನಾಲೆಜ್ ಜಾಸ್ತಿ ಸಿಗುತ್ತೆ ಅಪಾರ್ಟ್ ಫ್ರಮ್ ಥೆರಾಟಿಕಲ್ ಥಿಂಗ್ಸ್ ಸೊ ಅದರಿಂದ ನಾವು ಭಾಳ ನಮ್ಗ್ ಏನ್ ಬೇಕೆಲ್ಲ ಕಲಿತಿದೀವಿ ನಾವು ಮತ್ ನಮ್ದು ಕಾಲೇಜ್ ಇನ್ಫ್ರಾಸ್ಟ್ರಕ್ಚರ್ ಅದಕ್ಕೆ ಬಹಳ ಹೆಲ್ಪ್ ಮಾಡೈತ್ ನಮ್ಗೆ ಸೊ ಅದ್ರದ್ದು ರಿಲೇಟೆಡ್ ಆಗಿ ಐಡಿಯಾ ತಗೊಂಡ್ ಬಂದ್ ಬ್ರ್ಯಾಂಡ್ ಬಜಾರ್ ಈಗ ನಾವು ಕಂಡಕ್ಟ್ ಮಾಡ್ತಿರೋದು ಯಾಕಂದ್ರೆ ನಮ್ದು ಕಾಲೇಜ್ ಇಂದ ಈ ಸತ ಫಿಫ್ಟಿಯತ್ ಇಯರ್ ಸೆಲೆಬ್ರೇಷನ್ ಐತಿ ನಮ್ದು ಬ್ಯಾಚ್ ಗೋಲ್ಡನ್ ಬ್ಯಾಚ್ ಆಗ್ತೈತಿ ಸೊ ಥ್ಯಾಂಕ್ ಯು ಗ್ರಾಹಕರೇ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ ಡಿಎಸ್ಪಿ ಸರ್ಕಲ್ ಬಿಎಸ್ಎಲ್ ಆಫೀಸ್ ಕೆಸಿ ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು